ನವಗ್ರಹಗಳಲ್ಲಿ ಚಂದ್ರದೇವನಿಗೆ ವಿಶೇಷ ಸ್ಥಾನವಿದೆ. ಇದು ತನ್ನ ರಾಶಿ ಮತ್ತು ನಕ್ಷತ್ರವನ್ನು ತ್ವರಿತವಾಗಿ ಬದಲಾಯಿಸುವ, ಅಂದರೆ ಶೀಘ್ರವಾಗಿ ವೇಗವಾಗಿ ಬದಲಾಯಿಸುವ ಗ್ರಹವಾಗಿದೆ. ಚಂದ್ರದೇವ ಪ್ರತಿ ರಾಶಿಯಲ್ಲಿ ಒಂದು ಕಾಲು ದಿನ ಮಾತ್ರ ವಾಸಿಸ್ತಾನೆ, ನಂತರ ರಾಶಿಯನ್ನು ಬದಲಾಯಿಸ್ತಾನೆ, ಅಂದರೆ ಬೇರೆ ರಾಶಿಯೊಂದಿಗೆ ಸಂಕ್ರಮಣ ಮಾಡ್ತಾನೆ. ಸದ್ಯ ಚಂದ್ರನು 43 ದಿನಗಳ ನಂತರ ಮತ್ತೊಮ್ಮೆ ವೃಷಭ ರಾಶಿಯಲ್ಲಿ ಸಾಗಲಿದ್ದಾನೆ. ಹಿಂದೆ 2024ರಲ್ಲಿ ನವೆಂಬರ್ 16ರಂದು ಮುಂಜಾನೆ 3:16ಕ್ಕೆ ಚಂದ್ರನು ವೃಷಭ ರಾಶಿಗೆ ಪರಿವರ್ತನೆಗೊಂಡಿದ್ದ. ಈಗ ನವೆಂಬರ್ 16ರ ನಂತರ ಚಂದ್ರನು ಡಿಸೆಂಬರ್ 13, 2024ರಂದು ಮಧ್ಯಾಹ್ನ 1:18 ಮತ್ತೆ ವೃಷಭ ರಾಶಿಗೆ ಸಾಗ್ತಾ ಇದ್ದಾನೆ. ಹಾಗಾಗಿ ಪ್ರಸ್ತುತ ಚಂದ್ರನು ಶನಿಯ ರಾಶಿ ಕುಂಭದಲ್ಲಿ ಕುಳಿತಿದ್ದಾನೆ. ಡಿಸೆಂಬರ್ 13ನೇ ತಾರೀಕು ಚಂದ್ರನು ತನ್ನ ರಾಶಿಯನ್ನು ಬದಲಾಯಿಸಿದಾಗ ಮೂರು ರಾಶಿಯವರ ಜೀವನ ಬದಲಾಗಲಿದೆ. ಹಾಗಾದರೆ ಆ ರಾಶಿಯವರು ಯಾರು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ 43 ದಿನಗಳ ನಂತರ ವೃಷಭ ರಾಶಿಯಲ್ಲಿ ಮತ್ತೆ ಚಂದ್ರನ ಸಂಚಾರ ಈ ರಾಶಿಯವರಿಗೆ ಲಾಭದಾಯಕವಾಗಿರುತ್ತೆ. ಹಾಗೆ ವೃಷಭ ರಾಶಿಯ ವಿದ್ಯಾರ್ಥಿಗಳು ಕೂಡ ಮೊದಲಿಗಿಂತ ಹೆಚ್ಚು ತಾಳ್ಮೆ ಮತ್ತು ಸಂಯಮದಿಂದ ವಿದ್ಯಾಭ್ಯಾಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಹಾಗೆ ಇದು ವೃಷಭ ರಾಶಿಯ ಜನರ ಸಂಬಂಧಗಳ ಮೇಲೆ ಸಕಾರಾತ್ಮಕ ಧನಾತ್ಮಕ ಪರಿಣಾಮವನ್ನು ಬೀರುತ್ತೆ. ಉದ್ಯೋಗಿಗಳಾಗಿದ್ದರೆ ವೃಷಭ ರಾಶಿಯವರು ಸಮಯಕ್ಕೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ಹೊಸ ಅವಕಾಶಗಳನ್ನು ತಮ್ಮತ್ತ ಆಕರ್ಷಿಸಿಕೊಳ್ತಾರೆ. ಇದರಿಂದಾಗಿ ಭವಿಷ್ಯದಲ್ಲಿ ಒಂದು ಕಂಪನಿ ದೊಡ್ಡ ಲಾಭವನ್ನು ಪಡೆಯುವಂಥದ್ದು, ನಿಮ್ಮದು ಕಂಪನಿ ಇದ್ದರೆ ಅಥವಾ ಅಂಗಡಿ ಇದ್ದರೆ ಅಥವಾ ಏನೇ ಇರಲಿ, ನಿಮ್ಮ ಸಂಸ್ಥೆ ಒಂದು ದೊಡ್ಡ ಲಾಭ ಪಡೆಯುವಂಥದ್ದು ಸಾಧ್ಯತೆ ಇರುತ್ತೆ. ಇದಲ್ಲದೆ ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಕೆಲಸದಿಂದ ಸಂತೋಷವಾಗಿರ್ತಾರೆ. ಹಾಗೆ ಇದು ಮುಂದಿನ ಕೆಲವು ದಿನಗಳವರೆಗೆ ನಿಮ್ಮ ಮನಸ್ಸನ್ನು ಸಂತೋಷವಾಗಿರಿಸುತ್ತೆ. ಹಾಗೆ ವ್ಯಾಪಾರಿಗಳು ಶೀಘ್ರದಲ್ಲಿ ಆರ್ಥಿಕ ಲಾಭವನ್ನು ಕೂಡ ಪಡೀತಾರೆ. ಇನ್ನು ಕಟಕ ರಾಶಿ. ಕಟಕ ರಾಶಿಯವರಿಗೆ ಉದ್ಯೋಗಿಗಳಾಗಿದ್ದರೆ ಸಂಬಳದ ಬಗ್ಗೆ ಒಂದು ಒಳ್ಳೆ ಸುದ್ದಿ ನಿಮಗೆ ಬರುತ್ತೆ. ಈ ಸಮಯದಲ್ಲಿ ಸಂಬಂಧಗಳು ಗಟ್ಟಿಯಾಗ್ತವೆ. ನಿಮ್ಮ ಸಂಗಾತಿಯೊಂದಿಗೆ ದೀರ್ಘ ಪ್ರವಾಸಕ್ಕೆ, ಅಂದರೆ ಒಂದು ಲಾಂಗ್ ಟೂರ್ಗೆ ಹೋಗುವಂತಹ ಸಾಧ್ಯತೆ ಕೂಡ ಇದೆ. ಹಾಗೆ ಅಥವಾ ಈ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗುವಂಥ ಸಾಧ್ಯತೆ ಕೂಡ ಇರುವಂಥದ್ದು. ಮತ್ತು ಅನಾರೋಗ್ಯದಿಂದ ಏನಾದರೂ ಇದ್ದರೆ, ಈಗ ನಿಮಗೆ ಅನಾರೋಗ್ಯ ಏನಾದರೂ ಇದ್ದರೆ ಅದರಿಂದನೂ ಕೂಡ ನೀವು ಪರಿಹಾರವನ್ನು ಪಡ್ಕೊಳ್ತೀರಿ. ಮತ್ತು ಇತ್ತೀಚೆಗೆ ಏನಾದ್ರು ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಬಳಲ್ತಾ ಇರುವಂಥ ಜನರು ಕೂಡ ಆ ಒಂದು ಸಮಸ್ಯೆಗೆ ಶೀಘ್ರದಲ್ಲೇ ಪರಿಹಾರವನ್ನು ಕಾಣುವಂಥ ಸಾಧ್ಯತೆ ಕೂಡ ಇದೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನೋಡಿ, ಉದ್ಯೋಗಸ್ಥರಾಗಿದ್ದರೆ ಕೆಲಸದ ಸ್ಥಳದಲ್ಲಿ ಗೌರವ ಹೆಚ್ಚಾಗುತ್ತೆ. ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಕೆಲಸದಿಂದ ಸಂತೋಷರಾಗ್ತಾರೆ. ನಿಮ್ಮ ವ್ಯಾಪಾರದಲ್ಲಿ ಗ್ರಾಹಕರ ಸಂಖ್ಯೆ ಹೆಚ್ಚಾಗುತ್ತೆ, ಅಂದರೆ ಲಾಭ ಜಾಸ್ತಿ ಆಗುತ್ತೆ. ವ್ಯಾಪಾರ ಜಾಸ್ತಿ ಆದಂಗೆ ಲಾಭನೂ ಜಾಸ್ತಿ ಆಗುತ್ತೆ. ಉದ್ಯಮಿಗಳಾಗಿದ್ದರೆ ವೃಶ್ಚಿಕ ರಾಶಿಯವರು ಈ ತಿಂಗಳು ತಮ್ಮ ಹೆಸರಿನಲ್ಲಿ ಮತ್ತೊಂದು ಹೊಸ ಮನೆಯನ್ನು ಖರೀದಿ ಮಾಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ಒಂದು ಮನೆ ಇದ್ದರೂ ಕೂಡ ಇನ್ನೊಂದು ಮನೆ ಖರೀದಿ ಮಾಡುವಂತಹ ಯೋಗ ಈ ರಾಶಿಯವರಿಗಿದೆ, ವೃಶ್ಚಿಕ ರಾಶಿಯವರಿಗಿದೆ. ಅದು ಚಂದ್ರನ ಸಂಕ್ರಮಣದಿಂದ. ವಿವಾಹಿತರಾಗಿದ್ದರೆ ವೃಶ್ಚಿಕ ರಾಶಿಯ ದಂಪತಿಗಳಿಗೆ ಪ್ರೀತಿ ಹೆಚ್ಚಾಗತ್ತೆ, ಒಂದು ಸಾಮರಸ್ಯ ಜಾಸ್ತಿ ಇರುತ್ತೆ, ಒಂದು ಬಲ ಇನ್ನಷ್ಟು ಬಲಗೊಳ್ಳುವಂಥದ್ದು, ನಿಮ್ಮ ಪ್ರೀತಿ ಅನ್ನುವಂಥದ್ದು ಇನ್ನಷ್ಟು ಬಲಗೊಳ್ಳುವಂಥದ್ದು. ಈ ಮೂರು ರಾಶಿಯವರಿಗೂ ಕೂಡ ಚಂದ್ರನ ಈ ಒಂದು ಸಂಕ್ರಮಣದಿಂದಾಗಿ ವೃಶ್ಚಿಕ ರಾಶಿ, ಕಟಕ ರಾಶಿ ಮತ್ತು ಈ ವೃಷಭ ರಾಶಿಯವರಿಗೆ, ಮೂರು ರಾಶಿಯವರಿಗೂ ಕೂಡ ಬಹಳ ಚೆನ್ನಾಗಿದೆ. ಚಂದ್ರನು ಡಿಸೆಂಬರ್ 13, 2024ರ ಮಧ್ಯಾಹ್ನ ಏನು 1 ಗಂಟೆ 18 ನಿಮಿಷಕ್ಕೆ ವೃಷಭ ರಾಶಿಗೆ ಸಾಗ್ತಾನೆ. ಇದರಿಂದಾಗಿ ಈ ಮೂರು ರಾಶಿಯವರ ಜೀವನ ಬದಲಾಗಲಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.